ಕಂಟ್ರೋಲ್ ಮಾಡೋದಂತ ನಮ್ ಸತ್ಯಯುಗ ಸತ್ಯಯುಗ ಅಂತ ನಾವೆಲ್ಲ ಅಂತೀವಿ. ಸತ್ಯಯುಗ ಮಾಡೋರ್ನೆಲ್ಲ ಹಿಂಗ್ ಬೈ, ನಾನು ಏನು ಹೇಳಲ್ಲ, ಬಂದ್ ಸಿನಿಮಾ ನೋಡಿ. ಹೇಳ್ತೀನಲ್ಲ ಅಣ್ಣ, ಏನೇ ಊಟ ತಿಂದ್ರು ಪ್ರತಿಯೊಬ್ರು ನೋಡ್ತಾರೆ ಟೇಸ್ಟು, ಏನೇ ಊಟ ತಿಂದ್ರು ಪ್ರತಿಯೊಬ್ರು ನೋಡ್ತಾರೆ ಟೇಸ್ಟು. UI cinema ಬಂದ್ಬಿಟ್ಟು ಪ್ರತಿಯೊಬ್ರು ಮೈಂಡ್ ಮಾಡುತ್ತೆ ಬ್ಲಾಸ್ಟ್, ಪ್ರತಿಯೊಬ್ರು ಮೈಂಡ್ ಬ್ಲಾಸ್ಟ್ ಆಗ್ಬಿಡುತ್ತೆ. ಮೈಂಡ್ಗಳು ಅಮ್ಮೋ ಅಯ್ಯೋ ಬ್ರೋ, ಪ್ರತಿಯೊಬ್ರು ಮೈಂಡ್ಗಳೇ ಸತ್ತೋಗ್ಬಿಡುತ್ತೆ. ಯಾರಿಗೂ ಏನಾಗ್ತಿದೆ, ಏನ್ ನಡೀತಿದೆ, ಏನ್ ನಡೆಯುತ್ತೆ, ಇದೆಲ್ಲಾನು ಫ್ಯೂಚರ್ ಆಗಿರ್ಬೋದು, ನಮ್ ನಡೀತಿರೋ ಪ್ರೆಸೆಂಟ್ ಆಗಿರ್ಬೋದು, ಪ್ರತಿಯೊಂದನ್ನ ಕ್ಲಿಯರ್ ಆಗಿ ತೋರ್ಸೋ ಅಂತ ಈ ಪ್ರಪಂಚದಲ್ಲಿ ಒಬ್ಬರೇ ವ್ಯಕ್ತಿ ಅಂದ್ರೆ ಉಪೇಂದ್ರ. ಅವ್ರು ಬಿಟ್ರೆ ಬೇರೆ ಯಾರು ತೋರ್ಸಕ್ಕಾಗಲ್ಲ, ಬೇರೆ ಯಾರಿಗೂ ತೋರ್ಸೋ ಕೆಪಾಸಿಟಿನೇ ಇಲ್ಲ ಅಣ್ಣ. ಉಪೇಂದ್ರ ಏನು ಬೀಸನ್ನ ಅಯ್ಯೋ ಏನ್ರಿ ನೀವು?
ಬೀಜನೇ ಇಲ್ಲ, ತೋರ್ಸೋ ಬೀಜನೇ ಇಲ್ಲ ಯಾರಿಗೂ.
ಏನ್ ಏನೇನ್ ಮಾತಾಡ್ತೀನಿ, ಬರೀ ಒಂದೇ ಮಾತಾಡ್ತೀನಿ ಅಣ್ಣ. ಅಣ್ಣ ಏನ್ ಹೇಳಿ ಅಣ್ಣ, ಹೇಳ್ತೀನಲ್ಲ, ಮೈಂಡ್ಗಳು ಸೈಕಾಗಿ ಪ್ರತಿಯೊಬ್ರು ಹಂಗೆ ಅಣ್ಣ.